ತಾವದಂಜನಚೋರೋऽङ्गे ತತೋऽನಂತಮತಿ ಸ್ಮೃತಾ ಉದ್ದಾಯನಸ್ತೃತೀಯೇऽಪಿ ತುರೀಯೇ ರೇವತಿ ಮತಾ. ತತೋ ಜಿನೇಂದ್ರಭಕ್ತೋऽನ್ಯೋ ವಾರಿಷೇಣಸ್ತತಃ ಪರಃ ವಿಷ್ಣುಶ್ಚ ವಜ್ರನಾಮಾ ಚ ಶೇಷಯೋರ್ಲಕ್ಷ್ಯತಾಂ ಗತಾಃ.
ತಾವತ್ ಅಂಗೇ ಮೊದಲಿನ ಅಂಗದಲ್ಲಿ ಅಂಜನಚೋರ ಅಂಜನಚೋರನು, ತತಃ ಎರಡನೇ ಅಂಗದಲ್ಲಿ ಅನಂತಮತಿ ಅನಂತಮತಿಯು ಸ್ಮೃತ ಸ್ಮರಿಸಲ್ಪಟ್ಟರು. ತೃತೀಯೇ ಮೂರನೇ ಅಂಗದಲ್ಲಿ ಉದ್ದಾಯನಃ ಉದ್ದಾಯನ ಮಹಾರಾಜನು, ಅಪಿ ಮತ್ತು ತುರಿಯ ನಾಲ್ಕನೇ ಅಂಗದಲ್ಲಿ ರೇವತಿ ರಾಣಿಯು ಮತ ಪ್ರಸಿದ್ಧರಾದರು. ತತಃ ಐದನೇ ಅಂಗದಲ್ಲಿ ಜಿನೇಂದ್ರ ಭಕ್ತ ಜಿನೇಂದ್ರ ಭಕ್ತ ಶ್ರೇಷ್ಠಿಯು, ತತಃ ಪರಃ ಆಮೇಲೆ ಆರನೇ ಅಂಗದಲ್ಲಿ ವಾರಿಷೇಣ ವಾರಿಷೇಣ ಕುಮಾರನು, ಚ ಮತ್ತು ಶೇಷಯೋಹೋ ಉಳಿದ ಏಳು ಮತ್ತು ಎಂಟನೇ ಅಂಗದಲ್ಲಿ ವಿಷ್ಣು ವಿಷ್ಣುಕುಮಾರ ಮುನಿಯು, ಚ ಮತ್ತೆ ವಜ್ರನಾಮ ವಜ್ರಕುಮಾರ ಮುನಿಯು ಲಕ್ಷ್ಯಾತಾಂ ಪ್ರಸಿದ್ಧಿಯನ್ನು ಗತಃ ಹೊಂದಿದರು. ಅಂದರೆ ಮೊದಲನೇ ನಿಶಾಂಕಿತಾಂಗದಲ್ಲಿ ಅಂಜನಚೋರನು, ಎರಡನೇದರಲ್ಲಿ ನಿಕಾಂಕ್ಷಿತ ಅಂಗದಲ್ಲಿ ಅನ್ ಅಂತ ಅನಂತಮತಿ ಎಂಬ ಶ್ರೇಷ್ಠ ಪುತ್ರಿಯು, ಮೂರನೇ ನಿರ್ವಿಚಿಕಿತ್ಸಾಂಗದಲ್ಲಿ ಉದ್ದಾಯನ ಮಹಾರಾಜನು, ನಾಲ್ಕನೇ ಅಮೂಢ ದೃಷ್ಟಿ ಎಂಬ ಅಂಗದಲ್ಲಿ ರೇವತಿ ಮಹಾರಾಣಿಯು, ಐದನೇ ಉಪಗುಹನಾಂಗದಲ್ಲಿ ಜಿನೇಂದ್ರ ಭಕ್ತ ಶ್ರೇಷ್ಠಿಯು, ಆರನೇ ಸ್ಥಿತೀಕರಣದಲ್ಲಿ ವಾರಿಷೇಣನೆಂಬ ಶ್ರೇಣಿಕ ಮಹಾರಾಜನ ಪುತ್ರನು, ಏಳನೇ ವಾತ್ಸಲ್ಯವೆಂಬ ಅಂಗದಲ್ಲಿ ವಿಷ್ಣುಕುಮಾರ ಮುನಿಯು, ಎಂಟನೇ ಪ್ರಭಾವನಾ ಅಂಗದಲ್ಲಿ ವಜ್ರಕುಮಾರ ಮುನಿಯು. ಈ ಪ್ರಕಾರವಾಗಿ ಸಮ್ಯಕ್ತ್ವದ ಎಂಟು ಗುಣಗಳಲ್ಲಿ ಎಂಟು ಮಂದಿ ಪ್ರಸಿದ್ಧಿಯನ್ನು ಪಡೆದರು. ಅವರ ಕಥೆಯು ಪೂರ್ವೋಕ್ತ ಪ್ರಕಾರವಾಗಿದೆ. ಮೊದಲನೇ ನಿಕಾಂಕ್ಷಿತ ಅಂಗದಲ್ಲಿ ಅಂಜನಚೋರನು ನಿಶಾಂಕಿತ, ಎರಡನೇ ಅಂಗದಲ್ಲಿ ನಿಕಾಂಕ್ಷಿತ ನಿಕಾಂಕ್ಷಿತಾಂಗದಲ್ಲಿ ಅನಂತಮತಿಯು ಶ್ರೇಷ್ಠ ಪುತ್ರಿಯು ಪ್ರಸಿದ್ಧಿಯನ್ನು ಹೊಂದಿರುವರು.